ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ವಾರದ ಒಂದು ಎಲಿಮಿನೇಷನ್ ಬಿಸಿ ತುಂಬಾನೇ ಜೋರಾಗಿದೆ. ಯಾಕಂದ್ರೆ ಹದಿನಾರನೇ ವಾರ ಯಾರು ಹೊರ ಹೋಗ್ತಾರೆ ಅನ್ನುವಂತಹ ಕುತೂಹಲ ಜಾಸ್ತಿ. ಇನ್ನೊಂದು ಕಡೆ ಈ ವಾರ ಮಾತ್ರ, ಮುಂದಿನ ವಾರ ಡೈರೆಕ್ಟ್ ಫಿನಾಲೆ. ಒಂದು ವಾರ ಅಂದ್ರೆ ಇದು ಲಾಸ್ಟ್ನೇ ವಾರ ಅಂತಾನೆ ಹೇಳ್ಬೋದು. ಸಂಗೀತ ಅವರು ಒಂದು ಲಾಸ್ಟ್ನೇ ವಾರದ ಒಂದು ಕ್ಯಾಪ್ಟನ್ ಕೂಡ ಆಗ್ತಾರೆ. ಜೊತೆಗೆ ಒಂದು ಅತಿ ಉತ್ತಮವಾದಂತಹ ಮೆಡಲ್ ಅನ್ನು ಕೂಡ ಪಡೆದುಕೊಳ್ತಾರೆ. ಪ್ರತಾಪ್ ಅವರು ಕೂಡ ಲಾಸ್ಟ್ನೇ ಸತಿ ಒಂದು ರೀತಿಯಲ್ಲಿ ಕಳಪೆಯನ್ನು ಕೂಡ ತಗೊಂಡು ಜೈಲ್ಗೆ ಹೋಗಿ ಬರ್ತಾರೆ. ಸೊ ಯಾರು ನಾಮಿನೇಟ್ ಆಗಿದ್ದಾರೆ ಅಂತ ನೋಡೋದಾದ್ರೆ ವಿನಯ್ ಅವರು, ನಂತರದಲ್ಲಿ ಪ್ರತಾಪ್ ಅವರು, ವರ್ತೂರ್ ಅವರು, ನಮ್ರತಾ ಅವರು, ಕಾರ್ತಿಕ್ ಅವರು. ಸೊ ಇಷ್ಟು ಜನರ ಪೈಕಿ ಯಾರು ಹೊರ ಹೋಗ್ತಾರೆ ಅಂತ ಬಹಳಷ್ಟು ಕುತೂಹಲ ಇದೆ. ಬಹುಶಃ ನಮ್ರತಾ ಅವರು ಹೋಗುವಂತ ಚಾನ್ಸಸ್ ಇದೆ. ನಮ್ರತಾ ಅವರೇ ಹೋಗಿದ್ದಾರೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬಂದಿದೆ. ಪ್ರತಾಪ್ ಮತ್ತು ನಮ್ರತಾ, ಸೊ ಇಬ್ಬರಲ್ಲಿ ಯಾರು ಹೋಗ್ತಾರೆ ಅಂತ ನೋಡುವುದಾದ್ರೆ ಪ್ರತಾಪ್ ಅವರು ಹೋಗೋದಿಲ್ಲ, ಪ್ರತಾಪ್ ಸೇವ್ ಆಗಿರ್ತಾರೆ. ನಮ್ರತಾ ಅವರು ಹೋಗುವಂತ ಚಾನ್ಸಸ್ ತುಂಬಾನೇ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ನೋಡ್ಬೇಕು ಏನಾಗುತ್ತೆ ಅಂತ. ಬಹಳಷ್ಟು ರೀತಿಯಲ್ಲಿ ಚೇಂಜಸ್ ಆಗಿರ್ಬೋದು, ಬದಲಾವಣೆಗಳಾಗಿರ್ಬೋದು, ಎಲ್ಲವೂ ಕೂಡ ನೋಡ್ತಾ ಇರ್ಬೋದು. ಪ್ರತಾಪ್ ಅವರಿಗೆ ಕಳಪೆನ ಕೊಡ್ತಾರೆ ಎಲ್ಲರೂ ಕೂಡ ಟಾರ್ಗೆಟ್ ಮಾಡಿ. ಆದ್ರೆ ಈ ರೀತಿ ಆಗುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಅವ್ರಿಗೆ ಕಳಪೆ ಸಿಗುತ್ತೆ, ಅವರು ಜೈಲ್ಗೆ ಹೋಗ್ತಾರೆ ಅಂತ. ಒಟ್ಟಿನಲ್ಲಿ ಕಳಪೆ ತಗೊಂಡು ಜೈಲ್ಗೆ ಹೋದ್ರು ಪ್ರತಾಪ್. ನಮ್ರತಾ ಅವರು ಈ ವಾರ ಎಲಿಮಿನೇಟ್ ಅಂತ ಕೂಡ ಹೇಳ್ತಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ತನಿಷಾ ಹೋಗಿದ್ರು. ಆದ್ರೆ ಈಗ ಅಂದ್ರೆ ಲಾಸ್ಟ್ ಹದಿನಾರನೇ ವಾರ ಒಂದು ಲಾಸ್ಟ್ ಕಂಟೆಸ್ಟೆಂಟ್ ಆಗಿ ನಮ್ರತಾ ಅವ್ರು ಹೋಗುವಂತ ಚಾನ್ಸಸ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇದೆ. ನೋಡೋಣ ಏನಾಗುತ್ತೆ ಅಂತ. ಒಂದು ಕಿಚ್ಚನ ಪಂಚಾಯತಿ ಇವತ್ತು, ನಾಳೆ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ. ನೋಡೋಣ ಯಾರು ಆಚೆ ಬರ್ತಾರೆ ಅಂತ. ಬಹುಶಃ ನಮ್ರತಾ ಇದ್ದು ಇರ್ಬೋದು. ನಿಮ್ಗೆ ಪ್ರತಾಪ್ ಅವ್ರ ಇಷ್ಟನ, ಯಾರಿಷ್ಟ, ಯಾವ ಒಂದು ಕಂಟೆಸ್ಟೆಂಟ್ ಇಷ್ಟ ಎಂಬುದನ್ನ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಹಾಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.